ಮಂಡ್ಯದಲ್ಲಿ ನಡೆಸ್ತಿರ್ತಕ್ಕಂತ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನದಲ್ಲಿ ವೆಜಿಟೇರಿಯನ್ ಇಲ್ಲ ನಾನ್ ವೆಜ್ ಅನ್ನೋ ಒಂದು ವಿಚಾರ ಪ್ರಾರಂಭ ಆಗಿದೆ ನಮ್ಮ ಆರೋಗ್ಯಕ್ಕೆ ಪೂರ್ವವಾಗಿ ಎಲ್ಲ ಬಗೆಯ ಆಹಾರ ಪದಾರ್ಥಗಳು ಬೇಕು ಸೊಪ್ಪು ತರಕಾರಿ ಧಾನ್ಯಗಳು ಮಾಂಸ ಮೀನು ಎಲ್ಲ ಕೂಡ ಬೇಕಾಗ್ತದೆ ಅದು ವೈಜ್ಞಾನಿಕವಾಗಿ ರುಜುವಾದಾಗಿರುವುದು ಈ ಮಾಂಸಾಹಾರ ಅನ್ನೋದು ಕೇವಲ ಆಹಾರದ ವಿಷಯ ಆಗುವುದಿಲ್ಲ ಅದು ಜಾತಿ ಪದ್ಧತಿಯನ್ನು ಹೇರುವ ಒಂದು ಪ್ರಮುಖ ಸಾಧನ ಮಂಡ್ಯ ಸಾಹಿತ್ಯ ಸಮ್ಮೇಳನ ಇನ್ನು ಮುಂದೆ ಆದರೂ ಮುಂದೆ ನಡೆಯುವಂತಹ ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾರ್ಗದರ್ಶಕವಾಗಿ ದಿಕ್ಸೂಚಿಯಾಗಿ ಆಹಾರದಲ್ಲಿ ಸಮಾನತೆಯನ್ನ ಸಾಧಿಸುವಂತ ಒಂದು ಸಮ್ಮೇಳನವನ್ನು ಮಾಡಬೇಕು ನಮ್ಮ ದೇಶದಲ್ಲಿ ಮಾತ್ರನೇ ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿ ಮಾತ್ರನೇ ಇಂತಹ ದೊಡ್ಡ ಪ್ರಮಾಣದ ಮೌಢ್ಯ ಕಂದಾಚಾರ ಮತ್ತು ಮಾಂಸಾಹಾರದ ಬಗ್ಗೆ ಇರುವಂತಹ ಅಪಪ್ರಚಾರ ಇದು ಸಾರ್ವಜನಿಕರ ಹಣ ಅಲ್ಲಿ ಖರ್ಚಾಗೋದ್ರಿಂದ ಈ ಭೇದ ಭಾವಗಳು ಈ ಅವಿವೇಕ ಖಂಡಿತವಾಗಲು ಕೂಡ ಇರಬಾರದು ಈ ಜಗತ್ತಾದ್ಯಂತ ಸಸ್ಯಾಹಾರನೂ ಇದೆ ಮಾಂಸಾಹಾರನೂ ಇದೆ ಮಾಂಸಾಹಾರ ಪೌಷ್ಟಿಕವಾದದ್ದು ಮೊಟ್ಟೆ ಪೌಷ್ಟಿಕವಾದದ್ದು ಅನ್ನೋದು ಕೂಡ ಹೇಳ್ತಾರೆ ಮತ್ತೆ ಎಲ್ಲ ಬಗೆಯ ಒಂದು ಮಲ್ಟಿವಿಟಮಿನ್ ಅಂತ ಹೇಳ್ತೀವಿ ಅಂದ್ರೆ ನಮ್ಮ ಆರೋಗ್ಯಕ್ಕೆ ಪೂರ್ವಕವಾಗಿ ಎಲ್ಲ ಬಗೆಯ ಆಹಾರ ಪದಾರ್ಥಗಳು ಬೇಕು ಸೊಪ್ಪು ತರಕಾರಿ ಧಾನ್ಯಗಳು ಮಾಂಸ ಮೀನು ಎಲ್ಲ ಕೂಡ ಬೇಕಾಗ್ತದೆ ಅದು ವೈಜ್ಞಾನಿಕವಾಗಿ ರುಜುವಾದಾಗಿರೋದು ಸಂವಿಧಾನದ ತತ್ವಗಳಲ್ಲೂ ಕೂಡ ಅವರವರ ಆಚಾರ ಪ್ರತಿಯೊಂದು ಆಚಾರ ವಿಚಾರ ಆಹಾರ ಪದ್ಧತಿಗೂ ಕೂಡ ಒಂದು ಅವಕಾಶ ಇರ್ತದೆ ನಾವು ಸಾಹಿತ್ಯದ ನೆಪದಲ್ಲಿ ನಾವು ಸಾಹಿತ್ಯದ ನೆಪದಲ್ಲಿ ಈ ತರದ ಅವಿವೇಕನ ನಾವು ಸಹಿಸೋದಕ್ಕೆ ಸಾಧ್ಯ ಇಲ್ಲ ಎಲ್ಲಾ ವಿಚಾರವಂತರೂ ಕೂಡ ಏಕೆಂದರೆ ಒಂದು ಕಾಲಕ್ಕೆ ನಮ್ಮ ಒಂದು ಪಶುವಿನ ಆಹಾರ ಮಾಂಸಾಹಾರ ಎಲ್ಲ ಕೂಡ ಉಪಯೋಗಿಸ್ತಾ ಇದ್ದದ್ದೇನೆ ಬರ್ತಾ ಬರ್ತಾ ಏನು ಯಾವುದೋ ಕಾರಣಕ್ಕಾಗಿ ಒಂದು ಮಾಂಸಾಹಾರ ಬೇಕಾಗಿಲ್ಲ ಅನ್ನೋದು ಭಾರತದಲ್ಲಿ ಬಂದ್ಬಿಟ್ಟಿದೆ ಒಂದು ಕಾಲಕ್ಕೆ ಎಲ್ಲಾನು ಕೂಡ ಒಂದು ಯಜ್ಞಯಾಗಾದಿಗಳಲ್ಲೂ ಕೂಡ ಒಂದು ಈ ಪಶುವಿನ ಆಹಾರ ಎಲ್ಲ ಕೂಡ ಇದ್ದದ್ದು ಹೀಗಾಗಿ ನಮ್ಮ ಅವಿವೇಕವನ್ನು ನಾವು ತಿದ್ದುಕೊಳ್ಬೇಕು ಮತ್ತೆ ಒಂದು ಸಾರ್ವಜನಿಕರ ಹಣ ಅಲ್ಲಿ ಖರ್ಚಾಗೋದ್ರಿಂದ ಆಮೇಲೆ ಎಲ್ಲವನ್ನೂ ಈ ಭೇದ ಭಾವಗಳು ಈ ಅವಿವೇಕ ಖಂಡಿತವಾಗ್ಲೂ ಕೂಡ ಇರಬಾರದು ಮಂಡ್ಯ ಒಂದು ವೈಚಾರಿಕ ಒಂದು ಹಿನ್ನೆಲೆಯ ಒಂದು ರೈತ ಸಂಘ ಮತ್ತು ವೈಚಾರಿಕ ಹಿನ್ನೆಲೆ ಮೌಢ್ಯ ವಿರೋಧಿ ಚಟುವಟಿಕೆಗಳ ಒಂದು ದೊಡ್ಡ ಹಿನ್ನೆಲೆ ಇರತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂತ ಈ ಸಮ್ಮೇಳನದಲ್ಲಾದರೂ ನಾವು ಎಲ್ಲ ವಿವೇಕವಂತರೂ ಕೂಡ ಹೇಳ್ತಾ ಇದ್ದಾರೆ ಅಲ್ಲಿ ಸಸ್ಯಾಹಾರನೂ ಇರಲಿ ಮಾಂಸಾಹಾರ ಇರಲಿ ಸಸ್ಯಾಹಾರ ಮಾತ್ರ ಶ್ರೇಷ್ಠ ಮಾಂಸಾಹಾರ ಕನಿಷ್ಠ ಈ ತರದ ಅವಿವೇಕ ಖಂಡಿತವಾಗ್ಲೂ ಇರಬಾರ್ದು ಸರ್ಕಾರದ ಸಾರ್ವಜನಿಕ ಹಣ ಖರ್ಚ ಮಾಡ್ತಾ ಇರ್ತಕ್ಕಂಥ ಒಂದು ಈ ಸಂದರ್ಭದಲ್ಲಿ ಈ ಅವಿವೇಕ ಖಂಡಿತವಾಗ್ಲೂ ತಪ್ಪಬೇಕು ಇದು ಒಂದು ವೇಳೆ ಅದನ್ನ ಮಾಂಸ ಅಂದ್ರೆ ಉಭಯ ಆಹಾರಗಳು ಸಸ್ಯಾಹಾರ ಮಾಂಸಾಹಾರ ಇರುವಂತಹ ವಾತಾವರಣ ಸೃಷ್ಟಿ ಮಾಡದೆ ಇದ್ರೆ ಅದು ತಪ್ಪಾಗ್ತದೆ ಅದರ ವಿರುದ್ಧ ನಾವೆಲ್ಲ ಖಂಡಿತವಾಗೂ ಕೂಡ ಹೋರಾಟ ಮಾಡಬೇಕಾಗ್ತದೆ ಅಂದ್ರೆ ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಇದು ಬಹಳ ಮುಖ್ಯವಾದದ್ದು ಭೇದ ಭಾವವನ್ನು ಮಾಡೋದು ಬೇಕಾಗಿಲ್ಲ ಆ ಥರದ ಮಡಿವಂತಿಕೆ ಮತ್ತು ಮಡಿವಂತಿಕೆ ವಿರುದ್ಧನೇ ನಮ್ಮ ಕನ್ನಡ ಸಾಹಿತ್ಯ ಇದೆ ನಾನು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನಾನು ಹೇಳೋದು ಸಣ್ಣದನ ಇರಬಾರದು ಸಹಿಸಿಕೊಳ್ಳೋ ಗುಣ ಇರಬೇಕು ಬಹಳ ಎಲ್ಲರ ಸಂತೋಷಕ್ಕಾಗಿ ನಾವು ಬದುಕಬೇಕು ಅಂತಕ್ಕಂಥ ಚಿಂತನೆ ಕನ್ನಡ ಸಾಹಿತ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿದೆ ಕುರಿತ ಕಾವ್ಯ ಕವ್ಯಪ್ರಯೋಗ ಪರಿಣತ ಮತಿಗಳಂತಾರೆ ಓದ್ದೇ ಇದ್ರೂ ಕೂಡ ವಿವೇಕ ಇರುತ್ತೆ ಅಂತ ಅದರಿಂದ ಈ ಭೇದ ಭಾವ ತಪ್ಪಿ ಆ ಸಸ್ಯ ಆದ್ರೆ ಎಲ್ಲ ಬಗೆಯ ಆಹಾರನ ಅವರವರಿಗೆ ಯಾರಿಗೂ ಬಲವಂತ ಬೇಕಾಗಿಲ್ಲ ಅವ್ರಿಗೆ ಅವರವರು ಬೇಕಾದ ಆಹಾರ ಅವ್ರು ಉಪಯೋಗಿಸ್ತಕ್ಕಂಥ ವಾತಾವರಣ ಬೇಕು ಅಲ್ಲದೆ ಇದ್ರೆ ಅದು ಅವಿವೇಕ ಆಗ್ತದೆ ಈ ಅವಿವೇಕ ಮುಂದುವರಿಯೋದು ಬೇಡ ನಮ್ಮ ದೇಶದಲ್ಲಿ ಮಾತ್ರನೇ ಇಡೀ ಪ್ರಪಂಚದಲ್ಲಿ ನಮ್ಮ ದೇಶದಲ್ಲಿ ಮಾತ್ರ ಇಂತ ದೊಡ್ಡ ಪ್ರಮಾಣದ ಮೌಢ್ಯ ಕಂದಾಚಾರ ಮತ್ತು ಈ ಮಾಂಸಾಹಾರದ ಬಗ್ಗೆ ಇರುವಂತಹ ಅಪಪ್ರಚಾರ ಇದು ನಮ್ಮ ದೇಶದಲ್ಲಿ ಮಾತ್ರನೇ ಜಾತಿ ಪದ್ಧತಿ ಇದು ಈ ಮಾಂಸಾಹಾರ ಅನ್ನೋದು ಕೇವಲ ಆಹಾರದ ವಿಷಯ ಉಳಿದಿಲ್ಲ ಅದು ಜಾತಿ ಪದ್ಧತಿಯನ್ನು ಹೇರುವ ಒಂದು ಪ್ರಮುಖ ಸಾಧನ ಮಾಂಸ ಮಡ್ಡಿ ತಿನ್ನೋರು ಅಂತ ಅಂತ ಹೇಳಿ ಅವರೆಲ್ಲ ಶೂದ್ರರು ಆ ಶೂದ್ರಲ್ಲಿ ಕೂಡ ಇಂಥ ಮಾಂಸ ತಿನ್ನೋರು ಸ್ವಲ್ಪ ಮೇಲ್ಜಾತಿ ಶೂದ್ರರು ಇಂಥ ಮಾಂಸ ತಿನ್ನೋರು ಕೆಳ ಜಾತಿ ಅದು ಅದಕ್ಕೂ ಅದು ಅದಕ್ಕಿಂತ ಜಾತಿ ಈ ರೀತಿಯಾದಂತಹ ಭೇದಗಳನ್ನ ಎಲ್ಲ ಕಡೆಯೂ ಕೂಡ ಸೃಷ್ಟಿ ಮಾಡಿದ್ದಾರೆ ಹಾಗೆ ಸೃಷ್ಟಿ ಮಾಡೋಕ್ಕೋಸ್ಕರ ಆ ಭೇದಗಳನ್ನ ಪೂರ್ತಿಯಾಗಿ ಹೇರೋದಕ್ಕೋಸ್ಕರ ಎಲ್ಲೆಲ್ಲಿ ಬ್ರಾಹ್ಮಣರು ಒಳಗೊಂಡಿದ್ದಾರೋ ಅಲ್ಲೆಲ್ಲ ಕಡೆಯೂ ಕೂಡ ಪೂರ್ತಿಯಾಗಿ ಮಾಂಸಾಹಾರವನ್ನು ನಿಷೇಧ ಮಾಡಿದ್ದಾರೆ ಅದು ಮದುವೆಗಳಲ್ಲಾಗಲಿ ದೇವಾಲಯಗಳಲ್ಲಾಗಲಿ ಅಥವಾ ಸಾಂಸ್ಕೃತಿಕ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲ ಬ್ರಾಹ್ಮಣರು ಇದಾರೆ ಬ್ರಾಹ್ಮಣರ ಮೇಲ್ಗೈ ಇದೆ ಬ್ರಾಹ್ಮಣರು ಅದನ್ನು ನಡೆಸ್ತಾರೆ ಅಂತಂದ್ರೆ ಸಾಕು ಅಲ್ಲಿ ಮಾಂಸಾಹಾರದ ನಿಷೇಧ ಇದು ನಡೀತಾ ಬಂದಿದೆ ಎಷ್ಟೋ ದೇವಸ್ಥಾನಗಳು ಪರಂಪರಾಗತವಾಗಿ ಸಾವಿರಾರು ವರ್ಷಗಳಿಂದ ಪ್ರಾಣಿ ಬಲಿಗಳನ್ನು ಕೊಟ್ಟು ಇದು ಮಾಡ್ತಾ ಇದ್ದಂಥ ದೇವಸ್ಥಾನಗಳು ಯಾವಾಗ ಅದರಲ್ಲಿ ಸ್ವಲ್ಪ ದೇವಸ್ಥಾನವನ್ನು ದೊಡ್ಡದಾಗಿ ಕಟ್ಟಿ ಬ್ರಾಹ್ಮಣ ಪುರೋಹಿತರನ್ನ ನೇಮಕ ಮಾಡಿದ್ರ ಆ ಕ್ಷಣದಿಂದನೇನೆ ಅಲ್ಲಿ ಮಾಂಸಾಹಾರ ಪೂರ್ತಿಯಾಗಿ ನಿಷೇಧ ಪ್ರಾಣಿ ಬಲಿ ನಿಷೇಧ ಅವರು ದೂರದಲ್ಲೆಲ್ಲೋ ಕಿಲೋಮೀಟರ್ ದೂರದಲ್ಲೆಲ್ಲೋ ಎಲ್ಲೋ ಒಂದ್ ಕಡೆ ಬಲಿ ಕೊಟ್ಕೊಳ್ಳೋದು ಇನ್ನೂ ಕೂಡ ಮುಂದುವರೆಸ ಮುಂದುವರೆದಿರ್ತದೆ ಈ ದೇವರಿಗೋಸ್ಕರ ಬಲಿ ಅಲ್ಲೆಲ್ಲೋ ಕೊಟ್ಟು ಮುಂದುವರಿಸ ಈ ರೀತಿಯಾದಂತಹ ಹೇರಿಕೆ ಇದು ಖಂಡನೀಯ ಮತ್ತು ಈ ಹೇರಿಕೆಯ ಅನ್ನೋದು ಒಂದು ದಬ್ಬಾಳಿಕೆ ಅದು ಅದರಿಂದಾಗಿ ಅದನ್ನು ಪೂರ್ತಿಯಾಗಿ ಕಿತ್ತು ಹಾಕಬೇಕು ಆ ಕಿತ್ತು ಹಾಕೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮ್ಮ ರಾಜ್ಯದಲ್ಲಿ ಕನ್ನಡದಲ್ಲಿ ಸಾಹಿತಿಗಳು ಭಾರಿ ದೊಡ್ಡ ಪ್ರಮಾಣದಲ್ಲಿ ಪ್ರಗತಿಪರ ಸಾಹಿತಿಗಳು ಪುರೋಹಿತ್ ಶಾಹಿ ವಿರುದ್ಧ ದನಿ ಎತ್ತಿದ್ದಾರೆ ಆ ಪುರೋಹಿತ್ ಶಾಹಿ ವಿರುದ್ಧ ದನಿ ಎತ್ತಿರುವಂತಹ ಸಂದರ್ಭದಲ್ಲಿ ಕುವೆಂಪುರವರಿಂದ ಹಿಡ್ಕೊಂಡು ಜಾತಿ ವಿನಾಶ ಸಂಕೀರ್ಣ ಅಂತ ಹೇಳಿ ಅದರಲ್ಲೇನೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಧ್ವನಿ ಎತ್ತಿದ್ದಾರೆ ಆ ರೀತಿಯಾಗಿ ಮುಂದಕ್ಕೆ ಬಂಡಾಯ ದಲಿತ ಸಾಹಿತ್ಯ ಚಳವಳಿ ಇಂಥವೆಲ್ಲವೂ ಕೂಡ ಭಾರಿ ದೊಡ್ಡ ಪ್ರಮಾಣದಲ್ಲಿ ಪುರೋಹಾಹಿ ವಿರುದ್ದ ದನಿ ಎತ್ತಿದ್ದಾರೆ ಸಮಾಜವಾದಿಗಳು ಕಮ್ಯುನಿಸ್ಟರು ರೈತ ಚಳವಳಿ ಎಲ್ಲವೂ ಕೂಡ ಈ ಜಾತಿ ಪದ್ದತಿಯ ವಿರುದ್ದವಾಗಿ ಮತ್ತು ಮೌಢ್ಯ ಕಂದಾಚಾರಗಳ ವಿರುದ್ದವಾಗಿ ದನಿ ಎತ್ತಿದ್ದಾರೆ ಅಂತ ಸಂದರ್ಭದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಸಾಹಿತಿಗಳು ಪ್ರಗತಿಪರರು ಈ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸ್ತಾ ಇರುವಾಗ ಮಾಂಸಾಹಾರವನ್ನು ನಿಷೇಧ ಮಾಡೋದನ್ನು ಒಪ್ಪಿಕೊಳ್ಳೋದು ಅಂದ್ರೆ ಏನು ಈ ರೀತಿಯಾಗಿ ಜಾತಿ ಪದ್ಧತಿಯ ಹೇರಿಕೆಯ ಸಾಧನವಾಗಿರುವಂತಹ ಮಾಂಸಾಹಾರದ ನಿಷೇಧ ಏನಿದೆ ಅದನ್ನು ಕಿತ್ತೊಗಿಬೇಕು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಾಂಸಾಹಾರ ಬಾಡೂಟ ಅಂತ ಏನು ಇಲ್ಲಿ ಮಂಡ್ಯ ಅಂತ ಕರೀತಾರೆ ಆ ಬಾಡೂಟವನ್ನು ಎಲ್ಲರಿಗೂ ಕೂಡ ಯಾರು ಬಯಸ್ತಾರೆ ಅವರೆಲ್ಲರಿಗೂ ಕೂಡ ಒದಗಿಸಬೇಕು ಮತ್ತು ಇಲ್ಲಿ ಮಾತ್ರ ಅಲ್ಲ ರಾಜ್ಯದಲ್ಲಿ ನಡೆಯುವಂತಹ ಎಲ್ಲ ಸಾಂಸ್ಕೃತಿಕ ಸಾಹಿತ್ಯಿಕ ಕಾರ್ಯಕ್ರಮಗಳಲ್ಲಿ ಸಾರ್ವಜನಿಕ ಒಳಗೊಂಡಿದ್ದಾರೆ ಅಂತಂದರೆ ಆ ಎಲ್ಲ ಕಾರ್ಯಕ್ರಮಗಳಲ್ಲಿ ಮಾಂಸಾಹಾರವೂ ಕೂಡ ಕೂಡಲ್ಪಡಬೇಕು ಸಸ್ಯಾಹಾರವನ್ನು ಬಳಸೋರು ಅವ್ರು ಬೇಕಾದ್ರೆ ಅವರು ಅವರ ಆಹಾರವನ್ನು ಅಲ್ಲಿ ತಿನ್ಕೊಂಡು ಮಾಂಸಾಹಾರ ಇದು ಮಾಡೋರಿಗೆ ಆ ಬಾಡೋಟನ್ನು ಊಟ ಮಾಡೋಕ್ಕೆ ಅಲ್ಲಿ ಅವಕಾಶ ಇರಬೇಕು ಅದು ಪ್ರಜಾಪ್ರಭುತ್ವ ಅದಲ್ಲದೆ ಇದ್ರೆ ಅದು ಪ್ರಜಾಪ್ರಭುತ್ವಕ್ಕೂ ಕೂಡ ಹಾನಿ ಮಾಡುವಂತ ಕೆಲಸ ಏನು ಮಂಡ್ಯದಲ್ಲಿ ನಡೆಸಿರ್ತಕ್ಕಂಥ ಎಂಬತ್ತೇಳನೇ ಸಾಹಿತ್ಯ ಸಮ್ಮೇಳನದಲ್ಲಿ ವೆಜಿಟೇರಿಯನ್ನ ಇಲ್ಲ ನಾನ್ ವೆಜ್ ಅನ್ನೋ ಒಂದು ವಿಚಾರ ಪ್ರಾರಂಭ ಆಗಿದೆ ಯಾಕೆಂದ್ರೆ ಈ ದೇಶದಲ್ಲಿ ವಿಭಿನ್ನತೆ ಇರ್ತಕ್ಕಂತ ಜನ ಸಮುದಾಯ ಇದೆ ದೇವ್ರಿಗಿಲ್ದೋದಂತ ತಾರತಮ್ಯ ಜನಗಳಿಗೆ ಯಾಕೆ ಅಂತ ಈಗ ದೇವ್ರುಗಳನ್ನೇ ತಗೊಳ್ಳಿ ಒಂದು ದೇವ್ರಿಗೆ ನಿಂಬೆಹಣ್ಣು ಸಾಕು ಇನ್ನೊಂದು ದೇವ್ರಿಗೆ ಕೋಳಿ ಸಾಕು ಇನ್ನೊಂದು ದೇವ್ರಿಗೆ ಕುರಿ ವಾತಗಳು ಸಾಕು ಒಂದು ದೇವ್ರಿಗೆ ಕೋಣನೇ ಬೇಕು ಅಂಥ ಒಂದು ಸ್ಥಿತಿ ಇರುವಾಗ ನಾವ್ಯಾಕೆ ನಮ್ಮನ್ನ ಇದೇ ಅಂತ ಬಿಂಬಿಸ್ಕೋಬೇಕು ಕೊಡಿ ತಿನ್ನೋರಿಗೆ ಅದು ಬೇರೆ ಇದು ಬೇರೆ ಮಾಡೋದ್ರಾಯ್ತು ಅಂಥದ್ರಲ್ಲಿ ಒಂದು ವರ್ಗದ ಏನು ಹಾರ ಇದೆ ಅದನ್ನೇ ಬೇರೆಯವ್ರಿಗೆಲ್ಲ ಏರೋದು ಇದು ಸಮಂಜಸವಾದಲ್ಲ ಈ ರೀತಿಯಲ್ಲಿ ನೀವು ಮಾಡಬೇಡಿ ಬಾಡೂಟ ಕೊಡೋದ್ರಲ್ಲಿ ತೊಂದರೆ ಇಲ್ಲ ಅದಕ್ಕೆ ಅದಕ್ಕೆ ಸಂಬಂಧಪಟ್ಟು ಕೊಡೋದ್ರಲ್ಲೂ ಏನು ತೊಂದರೆ ಇಲ್ಲ ಅದನ್ನು ಮುಂದುವರಿಸಬೇಕು ಯಾರೋ ಒಬ್ಬರ ಹಿತಾಸಕ್ತಿಗೋಸ್ಕರ ಈ ರೀತಿ ತಾರತಮ್ಯ ಮಾಡಬಾರ್ದು ಇವತ್ತು ನಾವು ಪ್ರಜಾಪ್ರಭುತ್ವದಲ್ಲಿ ಎಲ್ಲ ರೀತಿಯ ಜನನೂ ಇದ್ದೀವಿ ಅವರವ್ರ ಆಹಾರ ಪದ್ಧತಿ ಅವರವ್ರಿಗೆ ಸೇರುತ್ತೋ ಇದನ್ನು ಮುಂದುವರೆಸೋದ್ರಲ್ಲಿ ಏನು ತಪ್ಪಿಲ್ಲ ಈ ರೀತಿ ನಡ್ಕಬೇಕು ನಮ್ಮ ದೇಶದ ಜನತೆಗೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲಾ ಪ್ರಜೆಗಳಿಗೂ ಗೌರವ ಕೊಡಬೇಕು ಅಂತ ನಾನು ರೈತ ಸಂಘದ ಪರವಾಗಿ ಒತ್ತಾಯಿಸ್ತೀನಿ ನಮ್ಮ ಮಂಡ್ಯದಲ್ಲಿ ಇದೀಗ ಆರಂಭ ಆಗ್ತಾ ಇರುವಂತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಊಟದ ವಿಚಾರದಲ್ಲಿ ಒಂದು ಗೊಂದಲ ಶುರುವಾಗಿದೆ ಕಾರ್ಯಕ್ರಮಕ್ಕೆ ಆಗಮಿಸುವಂತವರಿಗೆ ಸಸ್ಯಾಹಾರ ಊಟವನ್ನು ಕೊಡಬೇಕು ಮಾಂಸಾಹಾರದ ಊಟವನ್ನು ಕೊಡಬೇಕು ಅನ್ನೋ ವಿಚಾರದಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲ ಒಂದು ಆಹಾರದಲ್ಲಿ ಸಮಾನತೆಯನ್ನು ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಪ್ರಯತ್ನ ನಡೀತಾ ಇದೆ ಅದು ಸರಿಯಾದ ಕ್ರಮವೇ ಆಹಾರದಲ್ಲಿ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅನ್ನುವಂಥ ಮಾನದಂಡಗಳಿಲ್ಲ ಮನುಷ್ಯ ಯಾವುದನ್ನು ತಿಂದು ಜೀರ್ಣ ಮಾಡ್ಕೊಳ್ತಾನೋ ಅದಲ್ಲೂ ಆಹಾರವೇ ಹಾಗಾಗಿ ಈಗಾಗಲೇ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶವನ್ನು ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಪುರೋಹಿತ ಶಾಹಿಗಳು ಎಲ್ಲ ನೆಲೆಗಳಲ್ಲೂ ಆಳ್ವಿಕೆ ಮಾಡ್ಕೊಂಡು ಬರುತ್ತಿರೋದು ಮತ್ತು ಅವುಗಳ ನೆರಳು ಇನ್ನೂ ಕೂಡ ದಾಢವಾಗಿ ನಮ್ಮೆಲ್ಲರ ಮೇಲೆ ಇರೋದು ಕೂಡ ನಿಜ ಅದ್ರ ಭಾಗವಾಗಿಯೇ ಕೆಲವರು ಆಹಾರದ ಒಳಗಡೆ ಸಮಾನ ಆಹಾರವನ್ನು ಕೊಡಬಾರದು ಅಂತ ಇದ್ದಾರೆ ಆ ನಿಲಿದ್ದಾರೆ ಒಂದಂತೂ ಸ್ಪಷ್ಟವಾಗಿ ಹೇಳ್ತೀನಿ ಮಂಡ್ಯ ಸಾಹಿತ್ಯ ಸಮ್ಮೇಳನ ಇನ್ನು ಮುಂದೆ ಆದರೂ ಮುಂದೆ ನಡೆಯುವಂತ ಸಾಹಿತ್ಯ ಸಮ್ಮೇಳನಗಳಲ್ಲಿ ಮಾರ್ಗದರ್ಶಕವಾಗಿ ದಿಕ್ಸೂಚಿಯಾಗಿ ಆಗುವಂತೆ ಆಹಾರದಲ್ಲಿ ಸಮಾನತೆಯನ್ನು ಸಾಧಿಸುವಂತ ಒಂದು ಸಮ್ಮೇಳನವನ್ನು ಮಾಡಬೇಕು ಪೂರ್ಣ ಪ್ರಮಾಣದ ಅದ್ದೂರಿಯಾದ ನಮ್ಮ ಮಂಡ್ಯ ಕಡೆ ನಡೆಯುವಂತಹ ಭೀಗರ ಊಟ ತರ ಊಟ ಏನು ಕೇಳ್ತಾ ಇಲ್ಲ ನಾವು ಸಹಜವಾಗಿ ಬಡಿಸುವಂತ ಊಟಗಳಲ್ಲಿ ಮಾಂಸಾಹಾರದ ಊಟಗಳಾಗಿರುವಂತ ಎರಡು ಮೂರು ಐಟಮ್ಗಳನ್ನು ಕೊಟ್ಟರೆ ಸಾಕು ಈಗಾಗಲೇ ನಮ್ಮ ತಳಗುವಾದಿ ಗೌಡ್ರು ಮತ್ತು ನಮ್ಮ ಮಂಡ್ಯದ ಎಂ ಬಿ ನಾಗಣ್ ಗೌಡ್ರು ಹೀಗೆ ಹಲವು ಸ್ನೇಹಿತರು ಹೇಳುವಾಗೆ ಹೇಗೆ ಊಟದ ಹಾಲ್ನಲ್ಲಿ ಮತ್ತು ಊಟವನ್ನು ಬಡಿಸುವಾಗ ಬೇಯಿಸಿರುವ ಮೊಟ್ಟೆ ಚಿಕನ್ ಕಬಾಬು ಅಥವಾ ಚಿಕನ್ ಫ್ರೈ ಒಂದೆರಡು ಮೂರು ಪೀಸ್ ಚಿಕನ್ ಫ್ರೈ ಮತ್ತೆ ಮೊಟ್ಟೆ ಹಾಕಿದ್ರೆ ಸಾಕು ಅವ್ರ ಅವ್ರಿಗೆ ಇಷ್ಟಪಡೋರು ಅದನ್ನ ತಗೊಂಡೋಗ್ಲಿ ಮತ್ತೆ ಇದೇನು ಸಸ್ಯಾಆಾರವನ್ನು ಊಟ ಮಾಡುವಂತವ್ರು ಬರೋರಿಗೆ ಒತ್ತಾಯ ಮಾಡೋದು ಬೇಡ ಇದನ್ನ ತಿನ್ನಿ ನೀವು ಅಂತ ಪಕ್ಕದಲ್ಲಿ ಇಟ್ಟಿರೋಣ ಯಾಕಂದ್ರೆ ಅವ್ರಿಗೂ ಒಂದು ಆಹಾರದ ಅಕ್ಕಿರುತ್ತೆ ನಮ್ಮ ಆಹಾರ ನಮ್ಗೆ ಇಷ್ಟ ಅದು ಅವ್ರಿಗಿಷ್ಟವಾದ ಆಹಾರ ಅವರಿಗೆ ಮಾಂಸಾಹಾರ ಸೇವನೆ ಇದೆ ಅವ್ರ ಮಾಂಸಾಹಾರವನ್ನು ಮಾಡಿ ಈ ಮೂಲಕ ಮಂಡ್ಯದ ಸಮ್ಮೇಳನ ಇನ್ನು ಮುಂದೆ ನಡೆಯುವಂತ ಎಲ್ಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ ಒಂದು ದಿಕ್ಸೂಚಿಯಾದ ಒಂದು ಮಾದರಿಯಾದ ಅನುಕರಣೀಯವಾದ ಒಂದು ನಿಲುವನ್ನು ತಗೊಳ್ಳೋಕೆ ಸಾಧ್ಯ ಇದೆ ಆಹಾರ ಸಮಿತಿಯ ಅಧ್ಯಕ್ಷರಾಗಿರುವಂತವರು ಆ ತೀರ್ಮಾನವನ್ನ ತಕ್ಕೊಂಡು ಆಹಾರದಲ್ಲಿ ಯಾವುದೇ ಅಸಮಾನತೆಯನ್ನ ಮಾಡದೇನೆ ನಾವೆಲ್ಲ ತಿನ್ನುವ ಆಹಾರವು ಸಮಾನವಾದುದು ಆ ಮೂಲಕ ನಾವು ಸಮಾನವಾದವರು ಅನ್ನುವಂತ ಒಂದು ನೆಲೆಗೆ ಹೋಗಿ ಒಂದು ಸಮಾನತೆಯ ಕಡೆಗೆ ನಾವೆಲ್ಲ ಹೆಜ್ಜೆ ಹೋಗೋಣ ಸಮಾರಂಭದಲ್ಲಿ ಯಾರಿಗೆ ಮಾಂಸಾಹಾರ ಇಷ್ಟ ಯಾರಿಗೆ ಸಸ್ಯಾಹಾರ ಎರಡನ್ನು ಮಾಡೋದು ತುಂಬಾ ಒಳ್ಳೇದು ಅದೊಂದು ಹೊಸ ಇದಕ್ಕೆ ರೂಢಿಗೆ ನಾಂದಿ ಹಾಡ್ಲಿ ಈ ವರ್ಷದಿಂದಾದ್ರೂ ಸಾಹಿತ್ಯ ಸಮ್ಮೇಳನ ಅದಕ್ಕೆ ಮುಂದಾಗ್ಲಿ ಅಂತ ಹೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ ಯಾಕಂದ್ರೆ ನಾನು ಆಯುರ್ವೇದದಲ್ಲಿ ಕೂಡ ನಾವೇನ್ ಹೇಳ್ತೀವಿ ರೋಗಿಗೆ ಅವು ಅವರು ಸಸ್ಯಾಹಾರಿ ಆಗಿದ್ರು ಕೂಡ ಆತನನ್ನು ಬದುಕಿಸ್ಬೇಕು ಅಥವಾ ಕಾಯಿಲೆಯಿಂದ ಕಾಯಿಲೆಗೆ ಪ್ರೋಟೀನ್ ಅಂಶ ಹೆಚ್ಚಾಗ್ಬೇಕು ಅಂದಾಗ ಅತನ್ ಔಷಧಿ ಅಂತಾದ್ರು ನಾವು ಮಾಂಸಾಹಾರವನ್ನು ಸೇವಿಸಬೇಕು ಅಂತ ಹೇಳಿದೆ ಆಯುರ್ವೇದಲ್ಲೂ ಮತ್ತೆ ವೇದ ಉಪನಿಷತ್ಗಳಲ್ಲೂ ಇದನ್ನ ಆಹಾರ ಸಂಸ್ಕೃತಿಯನ್ನ ಗೌರವಿಸಿದ ನಾವು ನೋಡ್ತೀವಿ ಹಾಗಾಗಿ ಇದು ಮಾಂಸಾಹಾರದಿ ಚರ್ಚೆಗೆ ಒಳಪಡೋದೇ ತಪ್ಪು ಅಂತ ನನ್ಗೆ ಅನ್ಸುತ್ತೆ ಇದು ಯಾರಿಗೆ ಯಾವ ಆಹಾರ ಇಷ್ಟನೋ ಅದನ್ನ ಕೊಡೋದಕ್ಕೆ ನಮ್ಮದೇ ಹಣದಲ್ಲಿ ನಾವೇ ತೆರಿಗೆ ಕಟ್ಟಿ ಸಾರ್ವಜನಿಕರ ತೆರಿಗೆ ಹಣದಲ್ಲೇ ಸಮ್ಮೇಳನ ನಡೀತಾ ಇರೋದು ಸಾರ್ವಜನಿಕರ ಆಹಾರ ಯಾವ ರೀತಿಯ ಆಹಾರವನ್ನು ಅವರು ಬಯಸ್ತಾರೋ ಅದೇ ಆಹಾರವನ್ನು ಕೊಡೋದು ಕೂಡ ಇದು ರೂಢಿಯಲ್ಲಿ ಬರಬೇಕು ಇನ್ನು ಮುಂದೆ ಅದರ ಸಾಹಿತ್ಯ ಸಮ್ಮೇಳನದಲ್ಲಿ ಅದು ಈ ಬಾರಿಯಿಂದಲೇ ಆರಂಭ ಆಗಲಿ ಅಂತ ಹೇಳಿ ಹೇಳೋದಕ್ಕೋಸ್ಕರ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ